S S L C ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂಥ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆ ಒಂದನ್ನು ಬಿಡಿಸ್ತಾ ಇದ್ವಿ. ಈಗಾಗಲೇ ಮೂರು ಅಂಕದ ಪ್ರಶ್ನೆಯವರೆಗೆ ಎಲ್ಲ ಬಿಡಿಸಿದ್ವಿ, ಅಂದ್ರೆ ಮೂವತ್ತ್ಮೂರು ಪ್ರಶ್ನೆ ಎಲ್ಲ ಬಿಡಿಸಿದ್ವಿ. ಕೇವಲ ಐದು ಪ್ರಶ್ನೆಗಳು ಮಾತ್ರ ಬಾಕಿ ಇದಾವೆ. ಇವತ್ತು ಈ ಒಂದು ತರಗತಿಯಲ್ಲಿ ನಾವು ನಾಲ್ಕು ಅಂಕದ ಪ್ರಶ್ನೆಗಳನ್ನ ಬಿಡಿಸೋಣ. ಮೊದಲಿಗೆ ಮೂವತ್ತ್ನಾಲ್ಕನೇ ಪ್ರಶ್ನೆ ನೋಡ್ರಿ. ಕೊಟ್ಟಿರೋ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪರಿಹಾರವನ್ನು ನಕ್ಷೆ ವಿಧಾನದಿಂದ ಕಂಡುಹಿಡಿಯಿರಿ. X plus y equal to six, two x plus y equal to ten. ಈ ಮೂವತ್ತೆಂಟು ಪ್ರಶ್ನೆಗಳಲ್ಲಿ ಒಂದು ಪ್ರಶ್ನೆ ನಾವು ಗ್ಯಾರಂಟಿ ಹೇಳ್ಬೋದು. ಅಂದ್ರೆ ಪ್ರಮೇಯದ್ದು ಗ್ಯಾರಂಟಿ, ನಾಲ್ಕು ಅಂಕದ ಒಂದು ಪ್ರಮೇಯ, ಮೂರು ಅಂಕದ ಒಂದು ಪ್ರಮೇಯ ಗ್ಯಾರಂಟಿ ಕೇಳ್ತಾರ. ಆಮೇಲೆ ನಾಲ್ಕು ಅಂಕಕ್ಕೆ ಒಂದು ಗ್ರಾಫ್ ಗ್ಯಾರಂಟಿ ಇರ್ತದೆ. ಇದು ಮಿಸ್ ಆಗಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಸ್ಕಿಲ್ ಬೇಸ್ಡ್ ಕ್ವಶನ್ಸ್ ಇದು ಒಂದೇ ಆಗಿರೋದ್ರಿಂದ, ಕೌಶಲ್ಯ ಆಧಾರಿತ ಪ್ರಶ್ನೆ ಇದು ಒಂದೇ ಆಗಿರೋದ್ರಿಂದ ಗ್ರಾಫನ್ನು ನಾಲ್ಕು ಅಂಕಕ್ಕೆ ಕೊಟ್ಟೇ ಕೊಡ್ತಾರೆ. ಅದಕ್ಕೆ ನೀವು ಇದನ್ನು ಪ್ರಾಕ್ಟೀಸ್ ಮಾಡಿದ್ರೆ ನಾಲ್ಕಕ್ಕೆ ನಾಲ್ಕು ಅಂಕ ಸುಲಭವಾಗಿ ಗಳಿಸ್ಬೋದು. ನೋಡಿ, ಎಷ್ಟು ಸುಲಭವಾಗಿ ನಾಲ್ಕಕ್ಕೆ ನಾಲ್ಕು ತಗೋಬೋದು ಅಂದ್ರೆ, ಫಸ್ಟ್ ಇಲ್ಲಿ ಎರಡು ರೇಖಾತ್ಮಕ ಸಮೀಕರಣ ಕೊಟ್ಟಿದ್ದಾರೆ. ಇವು ಎರಡು ರೇಖಾತ್ಮಕ ಸಮೀಕರಣ ನೀವು ವರ್ಜಿಸುವ ವಿಧಾನದಿಂದ, ಆದೇಶ ವಿಧಾನದಿಂದ ಆಲ್ರೆಡಿ ಬಿಡಿಸಿದ್ದೀರಿ. ನಕ್ಷೆ ವಿಧಾನದಿಂದ ಬಿಡಿಸೋದು ಬಹಳ ಸುಲಭ. ಕೊಟ್ಟಿರೋ ಎರಡು ರೇಖಾತ್ಮಕ ಸಮೀಕರಣಗಳನ್ನು ಸಮೀಕರಣ ಒಂದು, ಸಮೀಕರಣ ಎರಡು ಅಂತ ತಗೊಳ್ಳೋಣ. ಇದು ನೇರವಾಗಿ ನೀವು ಎಕ್ಸ್ ದಲ್ಲಿ ಜೀರೋ ಹಾಕಿ ವಾಯ್ ಬೆಲೆ ಎಷ್ಟು ಬರ್ತೈತಿ, ಎಕ್ಸ್ ದಲ್ಲಿ ಒಂದು ಹಾಕಿ ವಾಯ್ ಬೆಲೆ ಎಷ್ಟು ಬರ್ತೈತಿ, ಈ ಥರ ಬರ್ಕೋಬಹುದು. ಅಥವಾ ನಾ ಇದನ್ನ ವಾಯ್ ಬೆಲೆ ಕಂಡುಹಿಡಿಯೋ ರೂಪದಾಗ ಬರಿತೀನಿ. ಒಂದನೇ ಸಮೀಕರಣ ವಾಯ್ is equal to ಬಲಭಾಗದಲ್ಲಿ ಆರು ಐತಿ, ಈ ಪ್ಲಸ್ ಎಕ್ಸ್ ಈ ಕಡೆ ಕಳಿಸಿದ್ರೆ ಮೈನಸ್ ಎಕ್ಸ್ ಆಯ್ತು. ಕೊಟ್ಟಿರುವ ರೇಖಾತ್ಮಕ ಸಮೀಕರಣವನ್ನ in terms of y, y ಬೆಲೆ ಕಂಡುಹಿಡಿಯೋ ರೂಪದಾಗ ಬರೆದೆ. ಏನಾಯ್ತದ, ಬಲಭಾಗದಲ್ಲಿ ಸಿಕ್ಸ್, ಈ ಪ್ಲಸ್ ಎಕ್ಸ್ ಈ ಕಡೆ ಹೋದ್ರೆ ಮೈನಸ್ ಎಕ್ಸ್. ಈಗ ಈ ಸಮೀಕರಣದಲ್ಲಿ ನಾನು ಏನು ಮಾಡ್ತೇನೆ ಅಂದ್ರೆ ಎಕ್ಸ್ ಇದ್ದಲ್ಲಿ ಜೀರೋ ಹಾಕ್ತೇನೆ. ಫಸ್ಟ್ ಜೀರೋ ಹಾಕಿದ್ರೆ ಏನಂತ, ಆರು ಮೈನಸ್ ಸೊನ್ನೆ ಅಂದ್ರೆ ಆರು ಬರ್ತೈತಿ. ಎಕ್ಸ್ ಇದ್ದಲ್ಲಿ ಒಂದು ಹಾಕ್ತೇನೆ, ಆರ ಒಂದು ಕಳೆದ್ರೆ ಐದು. ಎಕ್ಸ್ ಇದ್ದಲ್ಲಿ ಎರಡು ಹಾಕ್ತೇನೆ, ಆರ ಎರಡು ಕಳೆದ್ರೆ ನಾಲ್ಕು. ಎಕ್ಸ್ ಇದ್ದಲ್ಲಿ ಮೂರು, ಆರ ಮೂರು ಕಳೆದ್ರೆ ಮೂರು. ಎಕ್ಸ್ ಇದ್ದಲ್ಲಿ ನಾಲ್ಕು ಹಾಕ್ತೇನೆ, ಆರ ನಾಲ್ಕು ಕಳೆದ್ರೆ ಎರಡು. ಒಂದು ಕೋಷ್ಟಕ ರೆಡಿ. ಜಸ್ಟ್ ಎರಡು ಬೆಲೆ ಕಂಡುಹಿಡಿದ್ರೆ ಸಾಕು. ಇಲ್ಲಿ ನೀವು ನಾಲ್ಕು ಅಂಕ ಹೆಂಗೆ ಡಿವೈಡ್ ಆಗಿರುತ್ತೆ ಅಂದ್ರೆ, ಎರಡು ಕೋಷ್ಟಕ ರೆಡಿ ಮಾಡಕ್ಕೆ ಎರಡು ಅಂಕ, ಎರಡು ಕೋಷ್ಟಕ ಬಳಸಿ ಎರಡು ಸಮೀಕರಣ ಅಂದರೆ ಎರಡು ಲೈನ್ ಏನು ಸ್ಟ್ರೇಟ್ ಲೈನ್ ರಚಿಸ್ತೀರಿ ಅದಕ್ಕೆ ಒಂದು ಅಂಕ. ಲಾಸ್ಟಿಗೆ ಎರಡು ಸರಳ ರೇಖೆಗಳು ಛೇದಿಸುವ ಬಿಂದುವನ್ನು ಎಕ್ಸ್ ಅಕ್ಷ ವೈ ಅಕ್ಷಕ್ಕೆ ಸೇರಿಸಿ ಎಕ್ಸ್ ಬೆಲೆ ವೈ ಬೆಲೆ ಬರೆಯೋದಕ್ಕೆ ಒಂದು ಅಂಕ ಇರ್ತದೆ. ಈಗ ಒಂದನೇ ಸಮೀಕರಣದ ಕೋಷ್ಟಕ ರೆಡಿ. ಎರಡು ಬೆಲೆ ಕಂಡುಹಿಡಿದ್ರೆ ಸಾಕಾಗತ್ತ. ಎರಡು ಬೆಲೆ ಕಂಡುಹಿಡಿದ್ರೆ ಕೂಡ ಎರಡಕ್ಕೆ ಎರಡು ಅಂಕ ಸಿಗ್ತಾವೆ. ಇನ್ನು ಎರಡನೇ ಸಮೀಕರಣ ನಾವು ವಾಯ್ ಬೆಲೆ ಕಂಡುಹಿಡಿಯೋ ರೂಪದಾಗ ಹೆಂಗೆ ಬರ್ತೀನಿ, ವಾಯ್ ಬಲಭಾಗದಲ್ಲಿ ಟೆನ್ ಐತಿ, ಈ ಪ್ಲಸ್ ಟು ಎಕ್ಸ್ ಎಡಗಡೆ ಬಲಗಡೆ ಕಳಿಸಿದ್ರೆ ಮೈನಸ್ ಟು ಎಕ್ಸ್ ಆಯ್ತು. ಎಸ್, ಈಗ ನಾನು ಏನು ಮಾಡ್ತೇನೆ, ಎಕ್ಸ್ ಇದ್ದಲ್ಲೇ ಜೀರೋ ತುಂಬ್ತೇನೆ. ಅವಾಗ ಏನಾಯ್ತು, ಟೂ ಇಂಟು ಜೀರೋ ಜೀರೋ, ಹತ್ತರ ಜೀರೋ ಕಳೆದ್ರೆ ಹತ್ತ ಬರ್ತೈತಿ. ಎಕ್ಸ್ ಇದ್ದಲ್ಲಿ ಒಂದು ತುಂಬ್ತಾನೆ, ಟೂ ಇಂಟು ಒನ್ ಟೂ, ಹತ್ತರ ಎರಡು ಕಳೆದ್ರೆ ಎಂಟು. ಎಕ್ಸ್ ಇದ್ದಲ್ಲೇ ಎರಡು ತುಂಬ್ತಾನೆ, ಟೂ ಇಂಟು ಟು ಫೋರ್ ಅಂದ್ರೆ ಹತ್ತರಾಗ ನಾಲ್ಕು ಕಳೆದ್ರೆ ಆರು. ಇಲ್ಲಿ ಮೂರು ತುಂಬ್ತಾನೆ, ಎರಡು ಮೂರಲೆ ಆರು, ಹತ್ತರಾಗ ಆರು ಕಳೆದ್ರೆ ನಾಲ್ಕು. ಇಲ್ಲಿ ನಾಲ್ಕು ತುಂಬ್ತಾನೆ, ಎರಡಕ್ಕಲೆ ಎಂಟು, ಹತ್ತರ ಎಂಟು ಕಳೆದ್ರೆ ಎರಡು. ಎರಡು ಕೋಷ್ಟಕಗಳು ರೆಡಿ. ಇಷ್ಟಾದ್ಮೇಲೆ ಸ್ಕೇಲ್ ಬರಿಬೇಕು. ಇಲ್ಲಿ ಎಕ್ಸ್ ಅಕ್ಷದ ಗುಂಟ ಆಲ್ಮೋಸ್ಟ್ ಒನ್ ಸೆಂಟಿಮೀಟರ್ ಇಸ್ಕೊಲ್ಟು ಒಂದು ಮೂಲಮಾನ ತಗೋರಿ, ಒನ್ ಯೂನಿಟ್ ಅಥವಾ ಒಂದು ಮೂಲಮಾನ. ವಾಯ್ ಅಕ್ಷದ ಗುಂಟ ಎರಡು ಕೋಷ್ಟಕ ಅಬ್ಸರ್ವ್ ಮಾಡ್ರಿ. ಹೈಯೆಸ್ಟ್ ವಾಯ್ ಬೆಲೆ ಎಷ್ಟೈತಿ? ಇಲ್ಲಿ ಆರು ಐತಿ, ಇಲ್ಲಿ ಹತ್ತು ಐತಿ. ಅಂದ್ರೆ ನೀವು ಇಲ್ಲಿ ಸಪೋಸ್ ಎಕ್ಸ್ ಎಕ್ಸ್ ಇಲ್ಲಿ ಹೇಳಿದ್ರೆ ಇದ್ರ ಮೇಲ್ಭಾಗದಲ್ಲಿ ಕನಿಷ್ಠ ಹತ್ತು ಗೆರೆಗಳು ಬರ್ಬೇಕು. ಇಲ್ಲಿ ನಮಗೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ಬರ್ತಾವೆ. ಹಾಗಾಗಿ ನೀವು ಇಲ್ಲಿ ಕೂಡ ಒನ್ ಸೆಂಟಿಮೀಟರ್ is to ಒಂದು ಮೂಲಮಾನ ಅಂತ ತಗೋರಿ, ಒನ್ ಯೂನಿಟ್. ತೀರಾ ದೊಡ್ಡ ಬೆಲೆಗಳಿದ್ದಾಗ ಒನ್ ಸೆಂಟಿಮೀಟರ್ is to ಎರಡು ಮೂಲಮಾನ, ಐದು ಮೂಲಮಾನ ಹಿಂಗೆ ತಗೋಬೇಕು. ಫಸ್ಟ್ ನೀವೇನು ಮಾಡ್ಬೇಕಂದ್ರೆ ಸ್ಕೇಲ್ನ ಸಹಾಯದಿಂದ ಗ್ರಾಫ್ ಒಳಗೆ ಗ್ರಾಫಿನ ಅತ್ಯಂತ ಮಧ್ಯಭಾಗದಲ್ಲಿ ವಾಯ್ ಅಕ್ಷವನ್ನು ಎಳಿಬೇಕು. ವಾಯ್ ಡ್ಯಾಶ್ ಏನ್ ಮಾಡಿದ್ವಿ ನಾವು? ಗ್ರಾಫಿನ ಅತ್ಯಂತ ಮಧ್ಯಭಾಗದಲ್ಲಿ ವಾಯ್ ಅಕ್ಷ ಎಳಿದ್ವಿ. ಈಗ ಎಕ್ಸ್ ಅಕ್ಷ ಎಳಿಬೇಕು. ಎಕ್ಸ್ ಅಕ್ಷವನ್ನು ಎಲ್ಲಿಗೆ ಎಳಿಬೇಕಂದ್ರ ನೀವು ಎಕ್ಸ್ ಅಕ್ಷದ ಮೇಲ್ಭಾಗದಲ್ಲಿ ವಾಯ್ ಬೆಲೆ ಹೈಯೆಸ್ಟ್ ಎಷ್ಟು ಬರ್ಬೇಕಂದ್ರ ಹತ್ತು ಐತಿ. ಸಪೋಸ್ ನಾನು ಇಲ್ಲಿ ವಾಯ್ ಅಕ್ಷ ಎಳೆದ್ರೆ, ಸಾರಿ, ಎಕ್ಸ್ ಅಕ್ಷ ಎಲ್ಲಿಗೆ ಎಳೆದ್ರೆ ಏನಾಗತ್ತೆ ಪ್ರಾಬ್ಲಮ್? ಇದ್ರ ಮೇಲ್ಭಾಗದಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು ಅಷ್ಟ ಆಗ್ತಾವೆ. ಅಂದ್ರೆ ಮೇಲ್ಭಾಗದಲ್ಲಿ ಕನಿಷ್ಠ ಹತ್ತು ಮೂಲಮಾನಗಳು ಬರುವಂಗ ಅಷ್ಟು ಗೆರೆ ಬಿಟ್ಟು ಕೆಳಗೆ ಎಕ್ಸ್ ಅಕ್ಷ ಎಳಿಬೇಕು. ಎಳಿತೇನೆ ಎಕ್ಸ್ ಅಕ್ಷ. ಎಕ್ಸ್ ಅಕ್ಷ ಎಳಿದ್ವಿ. ಈಗ ನಾವು ಅಕಾರ್ಡಿಂಗ್ ಟು ಸ್ಕೇಲ್, ಸ್ಕೇಲ್ನ ಪ್ರಕಾರ ಅಳತಿ ಗುರುತಿಸ್ತಾ ಹೋಗೋಣ. ಎಕ್ಸ್ ಅಕ್ಷ ಗುಂಟ ಅಂದ್ರೆ ಒಂದು ಸೆಂಟಿಮೀಟರ್ ಅಂದ್ರೆ ಒಂದು ಮೂಲಮಾನ ಅಂತ ಹೇಳಿದ್ವಿ. ಇದು ಒಂದು, ಇದು ಎರಡು, ಮೂರು, ನಾಲ್ಕು. ವಾಯ್ ಅಕ್ಷದ ಎಡಭಾಗದಲ್ಲಿ ಎಕ್ಸ್ ಬೆಲೆಗಳು ಮೈನಸ್ನಾಗ ಇರ್ತಾವೆ. ಇದು minus one, minus two, minus three, ಇದು ಮೈನಸ್ ಫೋರ್. ಎಕ್ಸ್ ಅಕ್ಷದ ಮೇಲ್ಭಾಗದಲ್ಲಿ ವಾಯ್ ಬೆಲೆ ಪ್ಲಸ್ ಒಳಗಿರ್ತಾವೆ. Plus one, plus two, plus three, plus four, plus five, plus ಇದ್ದ ಇರ್ತೈತೆ, ಹಂಗೆ ಜಸ್ಟ್ ಬರ್ದೆ ನಾನು. Six, seven, eight, nine. X ಅಕ್ಷದ ಕೆಳಭಾಗದಲ್ಲಿ ವಾಯ್ ಬೆಲೆಗಳು ಮೈನಸ್ನಾಗ ಇರ್ತಾವೆ. ಮೈನಸ್ ಒನ್, ಮೈನಸ್ ಟು ಈ ಥರ. ಒಂದನೇ ಸಮೀಕರಣದ ನಕ್ಷೆಯನ್ನು ರಚಿಸೋಣ. ಎಕ್ಸ್ ಬೆಲೆ ಜೀರೋ ಆಯ್ತು, ವಾಯ್ ಬೆಲೆ ಆರು. ಎಕ್ಸ್ ಬೆಲೆ ಜೀರೋ ಇಲ್ಲಿ, ವಾಯ್ ಬೆಲೆ ಆರು ಅಂದ್ರೆ ಇಲ್ಲಿ ಇಲ್ಲಿ ಬಿಂದು ಗುರುತಿಸ್ಬೇಕು. ಈ ಬಿಂದು ಗುರುತಿಸೇವಿ ಕಾಣ್ಲಿ ಅನ್ನೋ ಕಾರಣಕ್ಕೆ ನಾ ಏನ್ ಮಾಡ್ತೇನೆ, ಇದ್ರ ಮೇಲೆ ಒಂದು ಸರ್ಕಲ್ ಹಾಕ್ತೇನೆ. ಅಂದ್ರೆ ಇಲ್ಲೊಂದು ಬಿಂದು ಗುರುತಿಸೇವಿ ಅನ್ನೋ ಕಾರಣಕ್ಕೆ. ಎಕ್ಸ್ ಬೆಲೆ ಒಂದಿದ್ದ ವಾಯ್ ಬೆಲೆ ಐದು. ಎಕ್ಸ್ ಬೆಲೆ ಒಂದಂದ್ರೆ ಇಲ್ಲಿ, ವಾಯ್ ಬೆಲೆ ಪ್ಲಸ್ ಐದು ಇಲ್ಲಿ. ಎಕ್ಸ್ ಬೆಲೆ ಒಂದಿದ್ದಾಗ ವಾಯ್ ಬೆಲೆ ಪ್ಲಸ್ ಐದು ಇಲ್ಲಿ ಬರ್ತೈತಿ. ಎಸ್, ನೆಕ್ಸ್ಟ್ ಎಕ್ಸ್ ಬೆಲೆ ಎರಡಿದ್ದ ವಾಯ್ ಬೆಲೆ ನಾಲ್ಕು. ಎಕ್ಸ್ ಬೆಲೆ ಎರಡಿದ್ದ ವಾಯ್ ಬೆಲೆ ನಾಲ್ಕು ಇಲ್ಲಿ ಬಂತು ನೋಡ್ರಿ.
ಎಸ್, ಎಕ್ಸ್ ಬೆಲೆ ಮೂರಿದ್ದ ವಾಯ್ ಬೆಲೆ ಮೂರು, ಎಕ್ಸ್ ಬೆಲೆ ಮೂರು, ವಾಯ್ ಬೆಲೆನೂ ಮೂರು, ಎಕ್ಸ್ ಬೆಲೆ ಮೂರು, ವಾಯ್ ಬೆಲೆ ಮೂರು. ಎಸ್, ಎಕ್ಸ್ ಬೆಲೆ ನಾಲ್ಕಿದ್ದ ವಾಯ್ ಬೆಲೆ ಎರಡು, ಎಕ್ಸ್ ಬೆಲೆ ನಾಲ್ಕಿದ್ದಾಗ ವಾಯ್ ಬೆಲೆ ಎರಡು. ಎಸ್, ಈ ಎಲ್ಲ ಬಿಂದುಗಳು ಒಂದೇ ಸರಳ ರೇಖೆ ಮೇಲೆ ಬರುವ ಹಾಗೆ ಸ್ಕೇಲ್ನ ಸಹಾಯದಿಂದ ಒಂದು ಸರಳ ರೇಖೆ ಎಳಿಬೇಕು. ಸಾಧ್ಯದಷ್ಟು ಆ ಸರಳ ರೇಖೆ ಉದ್ದ ಎಳಿಬೇಕು. ಒಂದು ಸರಳ ರೇಖೆ ಎಳಿಬೇಕು. ನೆಕ್ಸ್ಟ್ ಎರಡನೇ ಕೋಷ್ಟಕ ಬಳಸಿ ಮತ್ತೊಂದು ನಕ್ಷೆ ಎಳೆಯಿರಿ. ಎಕ್ಸ್ ಬೆಲೆ ಜೀರೋ ಇದ್ದಾಗ ವಾಯ್ ಬೆಲೆ ಹತ್ತು, ಎಕ್ಸ್ ಬೆಲೆ ಜೀರೋ ಅಂದ್ರೆ ಇಲ್ಲಿ, ವಾಯ್ ಬೆಲೆ ಹತ್ತು ಇಲ್ಲಿ. ಎಕ್ಸ್ ಬೆಲೆ ಒಂದಿದ್ದಾಗ ವಾಯ್ ಬೆಲೆ ಎಂಟು, ಎಕ್ಸ್ ಬೆಲೆ ಒಂದಿದ್ದಾಗ ವಾಯ್ ಬೆಲೆ ನೋಡಿ, ಎಕ್ಸ್ ಬೆಲೆ ಒಂದಿದ್ದಾಗ ವಾಯ್ ಬೆಲೆ ಎಂಟು ಇಲ್ಲಿ ಬರ್ತೈತಿ. ಎಕ್ಸ್ ಬೆಲೆ ಎರಡು ಇದ್ದಾಗ ವಾಯ್ ಬೆಲೆ ಆರು, ಎಕ್ಸ್ ಬೆಲೆ ಎರಡು ಇದ್ದಾಗ ವಾಯ್ ಬೆಲೆ ಆರು ಇಲ್ಲಿ ಬರ್ತೈತಿ. ಎಕ್ಸ್ ಬೆಲೆ ಮೂರು ಇದ್ದಾಗ ವಾಯ್ ಬೆಲೆ ನಾಲ್ಕು, ಎಕ್ಸ್ ಬೆಲೆ ಮೂರು ಇದ್ದಾಗ ವಾಯ್ ಬೆಲೆ ನಾಲ್ಕು ಇಲ್ಲಿ ಬರ್ತೈತಿ. ಎಕ್ಸ್ ಬೆಲೆ ನಾಲ್ಕು ಇದ್ದಾಗ ವಾಯ್ ಬೆಲೆ ಎರಡು, ಎಕ್ಸ್ ಬೆಲೆ ನಾಲ್ಕು ಇದ್ದಾಗ ವಾಯ್ ಬೆಲೆ ಎರಡು ಇಲ್ಲಿ ಬಂದೈತೆ ನೋಡ್ರಿ. ಅಂದ್ರೆ ಒಂದು ಬಿಂದು ಇಲ್ಲಿ ಕೂಡ್ತಿಲ್ಲಿ. ಈಗ ಅಷ್ಟು ಬಿಂದುಗಳು ಒಂದೇ ಸರಳ ರೇಖೆ ಮೇಲೆ ಬರುವ ಹಾಗೆ ಸ್ಕೇಲ್ನ ಸಹಾಯದಿಂದ ಒಂದು ಸರಳ ರೇಖೆ ಎಳಿಬೇಕು. ಎಸ್, ಎರಡು ಸರಳ ರೇಖೆಗಳು ಇಲ್ಲಿ ಛೇದಿಸಿದ್ವು. ಇಷ್ಟು ಮಾಡಿದ್ರೆ ನಿಮಗೆ ಮೂರು ಅಂಕ ಸಿಗ್ತಾವೆ. ಈ ಎರಡು ಸಮೀಕರಣದ ನಕ್ಷೆ ರಚಿಸಿದ್ರೆ ಒಂದು ಅಂಕ, ಇದಕ್ಕೆ ಎರಡು ಅಂಕ, ಮೂರು ಅಂಕ. ಇನ್ನೊಂದು ಅಂಕ ಈ ಎರಡು ಸರಳ ರೇಖೆಗಳು ಛೇದಿಸಿದ ಬಿಂದುವನ್ನು ಎಕ್ಸ್ ಅಕ್ಷಕ್ಕ ವಾಯ್ ಅಕ್ಷಕ್ಕ ಸೇರಿಸಿ ಎಕ್ಸ್ ಬೆಲೆ ಎಷ್ಟು ವಾಯ್ ಬೆಲೆ ಎಷ್ಟು ಕಂಡುಹಿಡಿಬೇಕು. ಇಲ್ಲಿ ಎಕ್ಸ್ ಬೆಲೆ ಎಷ್ಟೈತಿ? ಎಕ್ಸ್ ಬೆಲೆ ನಾಲ್ಕು, ವಾಯ್ ಬೆಲೆ ವಾಯ್ ಬೆಲೆ ಎರಡು. ಅಂದ್ರೆ ನಾವು ಲೆಕ್ಕ ಮಾಡ್ಲಾರ್ದ ನಕ್ಷೆ ಮೂಲಕ ನಾವು ಬೆಲೆ ಕಂಡುಹಿಡಿದ್ವಿ. ಅಂದ್ರೆ ಎಕ್ಸ್ ಬೆಲೆ ಯಾವುದೇ ಒಂದು ಸಮೀಕರಣದ ಚರಾಕ್ಷರಗಳ ಬೆಲೆ ಕಂಡುಹಿಡಿದ್ಬಿಟ್ರೆ ಅದನ್ನ ಬಿಡಿಸ್ದಂಗೆ ಅಂತ ಅರ್ಥ. ಇಲ್ಲಿ ಹಾಕಿ ನೋಡ್ಬೇಕಾದ್ರೆ ಎಕ್ಸ್ ಇದ್ದಲ್ಲಿ ನಾಲ್ಕು, ವಾಯ್ ಇದ್ದಲ್ಲಿ ಎರಡು, ನಾಲ್ಕು ಎರಡು ಆರು, ಎಕ್ಸ್ ಇದ್ದಲ್ಲಿ ನಾಲ್ಕು, ನಾಲ್ಕು ಎರಡು ಎಂಟು, ಎರಡು ಹತ್ತು. ಅಂದ್ರೆ ನಾವು ಕಂಡುಹಿಡಿಯೋದು ಕರೆಕ್ಟ್ ಐತೆ ಅಂತ ಅರ್ಥ. ಈ ಥರ ಸುಲಭವಾಗಿ ನೀವು ನಾಲ್ಕಕ್ಕೆ ನಾಲ್ಕು ಅಂಕ ಗಳಿಸ್ಬೋದು. ಮೂವತ್ತೈದನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಹನ್ನೊಂದನೇ ಮತ್ತು ಎಂಟನೇ ಪದಗಳ ಅನುಪಾತ ತ್ರೀ is to two ಆಗಿದೆ. ಈ ಶ್ರೇಣಿಯ ಮೊದಲ ಐದು ಪದಗಳ ಮೊತ್ತ ಮತ್ತು ಮೊದಲ ಇಪ್ಪತ್ತೊಂದು ಪದಗಳ ಮೊತ್ತದ ಅನುಪಾತವನ್ನು ಕಂಡುಹಿಡಿಯಿರಿ. ಬಹಳ ಸಿಂಪಲ್ ಐತಿ. ಅವ್ರು ಕೊಟ್ಟಿರೋ ದತ್ತಾಂಶನ ಬರ್ಕೊಳ್ಳೋಣ. ಹನ್ನೊಂದನೇ ಮತ್ತು ಎಂಟನೇ ಪದಗಳ ಅನುಪಾತ ಕೊಟ್ಟಾರ. ನಾ ಹೆಂಗೆ ಬರ್ತೀನಿ ಅದು? A eleven upon A eight, ಹನ್ನೊಂದು ಮತ್ತು ಎಂಟನೇ ಪದಗಳ ಅನುಪಾತ ತ್ರೀ is to two. ಅನುಪಾತನ ನಾನು ಡೈರೆಕ್ಟಾಗಿ ಭಿನ್ನರಾಶಿ ಕನ್ವರ್ಟ್ ಮಾಡಿದ್ದೀನಿ. ಪೂರ್ವ ಪದವನ್ನು ಅಂಶವಾಗಿ, ಉತ್ತರ ಪದವನ್ನು ಛೇದವಾಗಿ. ತ್ರೀ is to two ಇದ್ದದನ್ನು three upon two. ಇದನ್ನು ಸಿಂಪ್ಲಿಫೈ ಮಾಡ್ತಾ ಹೋಗ್ತಾನೆ. ಎ ಲೆವೆನ್ ಅನ್ನು ಹೆಂಗೆ ಬರ್ತೀನಿ? ಮೊದಲ ಪದ ಬಳಸಿ A plus ten D, A eight A plus seven D is equal to three by two. ಈಗ ಓರೆ ಗುಣಾಕಾರ ಮಾಡೋಣ. ಓರೆ ಗುಣಾಕಾರ ಮಾಡೋಣ. Three into A three A plus ಏಳು ಮೂರಲೆ ಇಪ್ಪತ್ತೊಂದು ಡಿ is equal to, ಇದನ್ನ ಗುಣಿಸಿ ಬಲಗಡೆ ಬರ್ಕೊಳ್ಳೋಣ. Two into A two A plus ಎರಡು ಹತ್ತಲೆ ಇಪ್ಪತ್ತು ಡಿ. ಎಸ್, ತ್ರೀ ಎ ಇಲ್ಲೇ ಇರಲಿ. ಪ್ಲಸ್ ಟು ಎ ಈ ಕಡೆ ತೊಗೊಂಡ್ರೆ ಮೈನಸ್ ಟು ಎ ಆಯಿತು. ಬಲಭಾಗದಲ್ಲಿ ಟ್ವೆಂಟಿ ಡಿ ಐತಿ. ಈ ಪ್ಲಸ್ ಟ್ವೆಂಟಿ ಒನ್ ಡಿ ಈ ಕಡೆ ಕಳ್ಸೋದ್ರೆ ಮೈನಸ್ ಟ್ವೆಂಟಿ ಒನ್ ಡಿ ಆಯಿತು. ಮೂರು ಎ ಒಳಗೆ ಎರಡು ಎ ಕಳೆದ್ರೆ ಒಂದು ಎ, ಇಪ್ಪತ್ತೊಂದರಾಗ ಇಪ್ಪತ್ತು ಕಳೆದ್ರೆ ಮೈನಸ್ ಡಿ. ಅಂದರೆ ಎ ಬೆಲೆ ಕಂಡುಹಿಡಿದ್ವಿ ನಾವು. ನೆಕ್ಸ್ಟ್, ಮೊದಲ ಐದು ಪದಗಳ ಮೊತ್ತ ಮೊದಲ ಇಪ್ಪತ್ತೊಂದು ಪದಗಳ ಮೊತ್ತಗಳ ಅನುಪಾತ ಕೇಳ್ಯಾರ ನೋಡಿ. ಡೈರೆಕ್ಟ್ ರೇಷಿಯೋ ತೊಗೊಂಡ್ಬಿಡ್ತಾನೆ. S five upon S twenty one. S N ಸೂತ್ರ S N is equal to N upon two into two A plus N minus one into D. N ಅಂದ್ರೆ ಇಲ್ಲೇ ಐದು ಅಪಾನ್ ಎರಡು into two A plus N ಅಂದ್ರೆ ಐದು ಡಿ. ನೇರವಾಗಿ ಸೂತ್ರ ಹಾಕ್ತಾನೆ. ಇಲ್ಲಿ ಕೂಡ ಎನ್ ಅಪಾನ್ ಟು, ಎನ್ ಅಂದ್ರೆ ಇಪ್ಪತ್ತೊಂದು ಅಪಾನ್ ಎರಡು, two A as it is, plus N ಅಂದ್ರೆ ಎಷ್ಟು? ಇಪ್ಪತ್ತೊಂದು, ಇಪ್ಪತ್ತೊಂದು ಮೈನಸ್ ಒಂದು ಡಿ. ಸಿಂಪ್ಲಿಫೈ ಮಾಡೋಣ. S five upon S twenty one, ಈ ಟೂ ಟು ಗೆಟ್ ಕ್ಯಾನ್ಸಲ್. ಏನು ಉಳೀತು? ಐದು ಅಪಾನ್ ಇಪ್ಪತ್ತೊಂದು. ಇಲ್ಲಿ ನಾವು ಎ ಬೆಲೆ ಕಂಡು ಹಿಡಿದಿದ್ದೀವಿ. ಎ ಇದ್ದಲ್ಲಿ ಮೈನಸ್ ಡಿ ತುಂಬೋಣ. ಟೂ ಇಂಟು ಎ ಇದ್ದಲ್ಲಿ ಮೈನಸ್ ಡಿ, ಐದರ ಒಂದು ಕಳೆದ್ರೆ ನಾಲ್ಕು D upon two into A ಇದ್ದಲ್ಲಿ ಮೈನಸ್ ಡಿ, ಇಪ್ಪತ್ತೊಂದರ ಒಂದು ಕಳೆದ್ರೆ ಇಪ್ಪತ್ತು D. S five upon S twenty one is equal to five by twenty one plus into minus minus two D plus four D upon minus two D plus twenty D. ಈ ಡಿ ಡಿ ಸಜಾತಿ ಪದಗಳು ನಾವು ಸುಲಭೀಕರಿಸೋಕೆ ಈಸಿ ಆಯ್ತು. ಈಗ S twenty one is equal to five by twenty one, ನಾಲ್ಕರೊಳಗೆ ಎರಡು ಕಳೆದ್ರೆ ಮ ಪ್ಲಸ್ ಟೂ ಡಿ ಉಳೀತು. ಟೂ ಡಿ, ನಾಲ್ಕರಾಗ ಎರಡು ಕಳೆದ್ರೆ ಎರಡು ಡಿ ಉಳೀತು. ಇದು ಇಪ್ಪತ್ತರಾಗ ಎರಡು ಕಳೆದ್ರೆ ಹದಿನೆಂಟು ಡಿ ಉಳೀತು. ಡಿ ಡಿ ಗೆಟ್ ಕ್ಯಾನ್ಸಲ್. ಎರಡು ಒಂದಲೇ ಎರಡು ಒಂಬತ್ತಲೇ, ಏನು ಉಳೀತು? S five upon S twenty one is equal to ಐದು, ಇಲ್ಲಿ ಇಪ್ಪತ್ತೊಂದು ಒಂಬತ್ತಲೆ ಒಂಬತ್ತೊಂದು ಒಂಬತ್ತು ಒಂಬತ್ತು ಹದಿನೆಂಟು, ನೂರ ಎಂಬತ್ತೊಂಬತ್ತು. ಇದನ್ನು ನಾವು ರೇಷಿಯೋ ಕನ್ವರ್ಟ್ ಮಾಡೋಣ. S five is to S twenty one is equal to ಐದು ಅನುಪಾತ ಒಂದೂರ ಎಂಬತ್ತೊಂಬತ್ತು. ಹಾಗಾಗಿ ಈ ಸಮಾಂತರ ಶ್ರೇಣಿಯ ಮೊದಲ ಐದು ಪದಗಳ ಮೊತ್ತ ಮೊದಲ ಇಪ್ಪತ್ತೊಂದು ಪದಗಳ ಮೊತ್ತಗಳ ಅನುಪಾತ ಐದು ಅನುಪಾತ ನೂರ ಎಂಬತ್ತೊಂಬತ್ತು ಆಗಿದೆ. ನೋಡಿ, ಸಿಂಪಲ್ ಆಗಿ ನಾವು ಈ ಉತ್ತರ ಕಂಡುಹಿಡಿದ್ವಿ. ಈ ಥರ ಮಾಡಿದ್ರೆ ನೀವು ಸುಲಭವಾಗಿ ನಾಲ್ಕಕ್ಕೆ ನಾಲ್ಕು ಅಂಕ ಗಳಿಸ್ತೀರಿ. ಈ ಎರಡು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ತರಗತಿಯಲ್ಲಿ ಉಳಿದ ನಾಲ್ಕು ಅಂಕದ ಪ್ರಶ್ನೆ ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದ.